Hi everyone, welcome back to my channel. ನಾನು ಮತ್ತು ನನ್ನ ಅಪ್ಪ ಇಬ್ಬರು ಕೂಡ ಈಗ ಸುರತ್ಕಲ್ಲಿಗೆ ಹೋಗ್ತಾ ಇದ್ದೇವೆ. ಸ್ವಲ್ಪ ಕೆಲಸ ಇತ್ತು, ಮುಗಿಸ್ಕೊಂಡು ಬರೋಣ ಅಂತ. ಅಪ್ಪ ಹಾಯ್ ಹೇಳ್ತಿದ್ದಾರೆ ನಿಮಗೆಲ್ಲರಿಗೂ ಕೂಡ. ಸೊ ನೀವು ಕೂಡ ಬನ್ನಿ. ಸೊ ಆಟೋವನ್ನು ಇಲ್ಲೇ ಒಂದು ಕಡೆ ನಿಲ್ಲಿಸಿಬಿಟ್ಟು ಅವರಿಬ್ಬರು ಮುಂದೆ ಹೋದರು. ಯಾಕಂದರೆ ಅಲ್ಲೆಲ್ಲ ರೋಡೆಲ್ಲ ಸ್ವಲ್ಪ ಹಾಳಿತ್ತು, ಸರಿ ಇರಲಿಲ್ಲ. ಹಾಗೆ ನಾನು ಇಳಿದ್ಬಿಟ್ಟೆ, ಸಾವಕಾಶ ನಡ್ಕೊಂಡು ಬರ್ತೇನೆ ಅಂತ ಹೇಳಿ. ಇಲ್ಲೆಲ್ಲ ಚೆನ್ನಾಗಿದೆ ನೋಡಿ, ಗಿಡ ಮರಗಳು ಅದು ಇದು ಅಂತ ಸುಮಾರಿದೆ, ಹಳ್ಳಿ ಥರ ಇದೆ. ಹಾಗೆ ಈಗ ಒಂದು ಸ್ವಲ್ಪ ದೂರ ಅಷ್ಟೇ ನಡ್ಕೊಂಡು ಹೋಗಬೇಕು. ಎಲ್ಲಿ ಹೋಗ್ತಿದ್ದೇನೆ ಅಂತ ನೋಡಿ ನೀವು ಕೂಡ. ಹಾಗೆ ಐದು ನಿಮಿಷ ನಡೀತಾ ಇದ್ದಂಗೆ ಬಂತು ನೋಡಿ, ಅಲ್ಲಿದ್ದಾರೆ ನಮ್ಮಪ್ಪ, ಆಟ ನಿಲ್ಲಿಸ್ಕೊಂಡಿದ್ದಾರೆ ನೋಡಿ. ಸ್ವಲ್ಪ ಕೊಬ್ಬರಿ ಎಲ್ಲ ಇತ್ತು, ಅದನ್ನು ಎಣ್ಣೆ ಮಾಡ್ಸೋಕ್ಕೆ ಕೊಡೋಣ ಅಂತ. ಎಣ್ಣೆ ಬೇಡದಿದ್ದರೆ ಹಣ ಕೊಡ್ತಾರಲ್ವ, ಯಾವುದಾದ್ರೂ ಆದೀತು ಅಂತ ಹೋಗಿದ್ದೇವೆ. ಸೊ ಈಗ ಅಲ್ಲಿ ನೋಡಿ ಮಾತಾಡ್ತಾ ಇದ್ದಾರೆ ಅವರು, ಎಷ್ಟಿದೆ ಅಂತ ತೂಕ ಮಾಡಿಸ್ತಿದ್ದಾರೆ. ಹಾಗೆ ಸ್ವಲ್ಪ ಹೊತ್ತು ನಿಂತೆ ನೋಡ್ತಾ ಹೇಗೆಲ್ಲ ಇದೆ ಈ ಅಂಗಡಿ ಅಂತ. ಮತ್ತು ಸ್ವಲ್ಪ ಫ್ರೀ ಇದ್ದೆ ಅಲ್ವಾ, ಹಾಗೆ ಸೈಡೆಲ್ಲ ಹೇಗಿದೆ, ಯಾಕಂದರೆ ಫಸ್ಟ್ ಟೈಮ್ ನಾನು ಹೋದದ್ದು, ಇಷ್ಟು ವರ್ಷದಲ್ಲಿ ನೋಡಿರಲಿಲ್ಲ. ಸೊ ಆ ಕಡೆ ಈ ಕಡೆ ಏನಿದೆ ಅಂತ ನೋಡುವಾಗ ನೋಡಿ, ಒಬ್ಬ ಒಂದು ಸಲ ಶಾಕ್ ಆಗಿ ಹೋಯಿತು. ಎಂಥ ಡೌನ್ ಇದೆ ಗೊತ್ತುಂಟ ಇಲ್ಲಿ. ಇದು ಹೈಟಲ್ಲಿದೆ, ಅದು ಫುಲ್ಲು ಡೌನ್ ಆಯಿತಾ, ಅದಷ್ಟು ಏರಿ ಎಷ್ಟು ದೊಡ್ಡ ದೊಡ್ಡ ಬಿಲ್ಡಿಂಗ್ಗಳೆಲ್ಲ ಕಾಣಿಸುತ್ತೆ ದೂರದಲ್ಲಿ. ಡೌನ್ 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 ಇದೆ, ಫುಲ್ಲು ಡೀಪ್ ಇದೆ ಮಾರೇರೆ, ಬಿದ್ದರೆ ಉಂಟಲ್ಲ ಹಾಗೆ. ಇದೊಂಥರ ಪರ್ವತದ ಮೇಲೆ ನಿಂತಂಗೆ ನಾವು, ಅಷ್ಟು ಬಲ್ಲೆ ಎಲ್ಲ ಇದೆ, ಎಷ್ಟು ದೊಡ್ಡ ಸೈಟ್ ಮಾರೇರೆ. ಆಯಿತು ಅಂತೂ ಫೈನಲಿ ಎಲ್ಲ ಮುಗೀತು ಲೆಕ್ಕಾಚಾರ ಎಲ್ಲ. ಹಾಗೆ ಮನೆಗೆ ಹೊರಟ್ವಿ ನಾವೀಗ. ಅಲ್ಲಿಂದ ಅಪ್ಪ ಬೇರೆ ಕಡೆ ಬ್ಯಾಂಕಿಗೆ ಹೊರಟೋದ್ರು, ಸ್ವಲ್ಪ ಕೆಲಸ ಇತ್ತು ಅವರಿಗೆ. ನೆಕ್ಸ್ಟ್ ನಾನಿಲ್ಲಿ ಒಂದು ಸ್ವಲ್ಪ ಸಾರಿ ಬ್ಲೌಸೆಲ್ಲ ಸ್ಟಿಚ್ ಮಾಡಿದ್ದು ಸರಿಯಾಗಿರಲಿಲ್ಲ, ವಾಪಸ್ ಅದನ್ನು ಸರಿ ಮಾಡೋಕ್ಕೆ ಕೊಡೋಣ ಅಂತ ಹೋದೆ. ಹಾಗೆ ಬಂದೆ ಇಲ್ಲಿ, ಆದರೆ ಸ್ವಲ್ಪ ಸ್ಟೆಪ್ಗಳೆಲ್ಲ ಉಂಟು ನನಗೆ. ಆಫ್ಟರ್ ಸರ್ಜರಿ ಸ್ವಲ್ಪ ಸ್ಟೆಪ್ಪೆಲ್ಲ ತುಂಬ ಹತ್ತಿ ಹೋದರೆ ತುಂಬ ವೈಬ್ರೇಷನ್ ಆಗುತ್ತೆ ಹೊಟ್ಟೆಗೆ. ಅವರು ಲಾಸ್ಟ್ ಟೈಮ್ ನಾನು ಹೋಗಿರಲಿಲ್ಲ, ಈಗ ನೀವು ಬಂದ್ರೇ ಚೆನ್ನಾಗಿತ್ತು ಮೆಜರ್ಮೆಂಟಿಗೆ ಅಂತ ಹೇಳಿಬಿಟ್ರು. ಸ್ವಲ್ಪ ಹತ್ಕೊಂಡು ನಿಂತೇ ಬಿಟ್ಟೆ, ತುಂಬ ತ್ರಾಸಾಗೋಕೆ ಶುರು ಆಗ್ಬಿಡ್ತು, ಹೊಟ್ಟೆಯಲ್ಲಿ ತುಂಬ ವೈಬ್ರೇಷನ್ ಆಗುತ್ತೆ. ಇದು ಯಾವುದನ್ನು ಕೂಡ ನಾನು ಇಷ್ಟು ದಿನ ಶೇರ್ ಮಾಡಿರಲಿಲ್ಲ ನಿಮ್ಮೊಟ್ಟಿಗೆ.
ಕೆಲವರು ಆಡೋ ಮಾತಿಗೆ ಇನ್ನು ಇಂಥದ್ದೆಲ್ಲ ಕೆಲವೊಂದು ಶೇರ್ ಮಾಡಿಕೊಳ್ಳೇಬೇಕು ನನ್ನ ವೀಡಿಯೋದಲ್ಲಿ ಅಂತ ಆಗಿಬಿಟ್ಟಿದೆ. ಹಾಗೆ ಹೇಳ್ತಾ ಇದ್ದೇನೆ. ನಿಜವಾಗ್ಲೂ ಕೂಡ ಎಷ್ಟು ಕಷ್ಟ ಆಗಿತ್ತು ಅಂದರೆ, ಹತ್ತು ನಿಮಿಷ ಆಯಿತು ಅವರು ಬರಲೇ ಇಲ್ಲ ಯಾರೂ ಕೂಡ ಕೆಳಗೆ, ಬರ್ತೇನೆ ಬರ್ತೇನೆ ಅಂತ ಹೇಳಿ. ನೋಡಿ ಇಷ್ಟೆಲ್ಲ ಹತ್ಕೊಂಡು ಬಂದೆ, ಇನ್ನು ಅಲ್ಲಿ ಕುತ್ಕೊಳ್ಳೋಕ್ಕೂ ಕೂಡ ಏನೂ ಇರಲಿಲ್ಲ. ಹಾಗೆ ಮೆಟ್ಲ ಮೇಲೆ ಕುತ್ಕೊಂಡು ಮತ್ತೆ ಎದ್ದೇಳೋಕ್ಕಾಗಲ್ಲ ಅನ್ನೋ ಆ ರೀತಿ ಆಗಿಬಿಡ್ತು ನನಗೆ. ಹಾಗೆ ತುಂಬ ಬೇಸರ ಆಯಿತು. ಫಿಸಿಕಲಿ ಡಿಸೇಬಲ್ ಇದ್ದವರಿಗೆ ಎಷ್ಟು ಕಷ್ಟ ಆಗುತ್ತೆ. ನನಗೇನೋ ಸರ್ಜರಿ ಆಗಿಬಿಟ್ಟು ಈ ರೀತಿ ಕೆಲವೊಂದು ಕಾಂಪ್ಲಿಕೇಶನ್ ಆಗಿದೆ. ಇನ್ನು ಸ್ವಲ್ಪ ಟೈಮ್ ಹಿಡಿಬೋದು, ತುಂಬ ಟೈಮ್ ಹಿಡಿಬಹುದು ಸರಿಯಾಗೋಕ್ಕೆ. ಆದರೂ ಕೂಡ ಇಂಥ ಟೈಮ್ಗಳಲ್ಲಿ ಹೊರಗಡೆ ಹೋಗುವಾಗ ಬರುವಾಗ ಮನೆಯಲ್ಲಾಗಲಿ ಎಲ್ಲೇ ಆಗಲಿ ನಮಗೆ ಕೆಲವೊಂದು ಕೆಲಸಗಳನ್ನು ಮಾಡಲಿಕ್ಕಾಗಲ್ಲ, ಹೋಗೋಕ್ಕಾಗಲ್ಲ, ಬರೋಕ್ಕಾಗಲ್ಲ ಅನ್ನೋವಾಗ ತುಂಬ ಮನಸ್ಸಿಗೆ ನೋವಾಗುತ್ತೆ. ಎಂಥ ಅವಸ್ಥೆ ಆಗಿ ಹೋಯ್ತಂತ ಕಾಣಿಸುತ್ತೆ. ಅಂತೂ ಲಾಸ್ಟಿಗೆ ಬಂದರು. ಹತ್ತು ನಿಮಿಷ ಕಳೆದ ಮೇಲೆ ಅವರು ಸ್ಟಾಫು ಬಂದುಬಿಟ್ಟು ಮೆಜರ್ಮೆಂಟೆಲ್ಲ ತಗೊಂಡು ಹೋದರು. ಅಂತೂ ಮುಗೀತು ಕೆಲಸ ಮಾರೇರಿ. ಹಾಗೆ ಅವರುಗಳು ಕೂಡ ಬ್ಯುಸಿ ಇರ್ತಾರೆ ಮೇಲೆ ಅಂಗಡಿಗಳಲ್ಲಿ, ಅವರಿಗೂ ಕೂಡ ಏನು ಅನ್ನೋಕ್ಕಾಗಲ್ಲ, ನಮಗೇನೆ ಕಾಯ್ದು ಕೂತ್ಕೊಳ್ಳಲ್ಲಲ್ಲ ಯಾರು ಕೂಡ. ಆದರೆ ನಮ್ಮ ಮನಸ್ಸಿಗೆ ಹಾಗೆ ಕಾಯುವಾಗ ತುಂಬ ಫೀಲ್ ಆಗುತ್ತೆ ಮಾತ್ರ. ಯಾವಾಗೂ ಹೆಲ್ತ್ ಸರಿ ಇರಬೇಕು ಅಲ್ವಾ? ಫಿಸಿಕಲಿ ಡಿಸೇಬಲ್ ಅಂತೂ ಖಂಡಿತ ಯಾರೂ ಆಗಬಾರ್ದು. ಹಾಗೆ ತುಂಬ ಕಷ್ಟ ಆಗುತ್ತೆ ಜೀವನ. ಸರಿ, ನಾನಿನ್ನು ಹೊರಟೆ. ನೋಡಿ ಸುರತ್ಕಲಲ್ಲಿ ಟ್ರಾಫಿಕ್ ಎಷ್ಟಿದೆ ಅಂತ. ಹಾಗೆ ಅಪ್ಪನಿಗೆ ಫೋನ್ ಮಾಡಿದೆ, ಸ್ವಲ್ಪ ಲೇಟ್ ಆಗುತ್ತೆ ಅಂದರು. ಹಾಗೆ ನಡ್ಕೊಂಡು ನಡ್ಕೊಂಡು ಹೋದೆ ಸ್ವಲ್ಪ ದೂರ. ಕೆಲವೊಂದು ಒಂದೆರಡು ಕೆಲಸ ಇತ್ತು, ಅದೆಲ್ಲ ಮುಗಿಸಿ ಬಿಡುವ ಅಂತ ಹೇಳಿಕೊಂಡು ನಡ್ಕೊಂಡು ಹೋಗೋಕ್ಕೆ ಶುರು ಮಾಡಿದೆ. ಹಾಗೆ ಹೋಗ್ತಾ ಹೋಗ್ತಾ ನಿಮಗೊಂದು ವಿಷಯ, ಇನ್ನೊಂದು ವಿಷಯ ತೋರ್ಸೋಕ್ಕಿದೆ. ನಾನು ಯಾವಾಗಲೇ ಕೂಡ ಒಂದು ಹದಿನೈದು ವರ್ಷದಲ್ಲಿ ಹೀಗೇನೆ ಕೆಲವೊಂದು ಕಡೆ ಬಂದಾಗ ಬಿಸಿಲಲ್ಲಿ ಓಡಾಡುವಾಗ ಸುಸ್ತಾದರೆ ಸೀದಾ ಒಂದು ಅಂಗಡಿಗೆ ಹೋಗ್ತಿದ್ದೆ. ಅಲ್ಲಿಗೆ ಹೋಗಿ ಒಂದು ಅರ್ಧ ಗಂಟೆ ಕೂತ್ಕೋತಿದ್ದೆ. ಅಲ್ಲೇ ಇದ್ದ ಅಂಗಡಿಯವರು ನನ್ನ ಸ್ವಂತ ಅಣ್ಣ ತಮ್ಮಂದಿರ ಥರ ಇದ್ದರು ಪಾಪ. ಈಗಲೂ ಕೂಡ ಹಾಗೆ ಇದ್ದಾರೆ. ನೋಡಿ ಎಲ್ಲಿ ಅಂತ ತೋರಿಸ್ತೇನೆ. ಅವರ ಅಂಗಡಿಯ ವಿಡಿಯೋವನ್ನು ಒಂದು ಆರೇಳು ಸಲ ಹಾಕಿದ್ದೆ ನಾನು. ತುಂಬ ಒಳ್ಳೆಯ ಜನ ಪಾಪ, ನನ್ನ ತಮ್ಮಂದಿರೇ ಅಂತ ಹೇಳ್ಬೋದು. ಹಾಗೆ ತುಂಬ ಹೀಗೆ ಬಿಸಿಲಲ್ಲಿ ಹೋಗುವಾಗ ಬರುವಾಗ ನನಗೊಂದು ಅಮ್ಮನ ಮನೆ ಥರ ಕೂತ್ಕೊಳ್ಳೋ ಜಾಗ. ಹಾಗೆ ಎಲ್ಲೆಂದರಲ್ಲಿ ಕೂತ್ಕೊಳ್ಳೋಕ್ಕಾಗತ್ತಾ? ನಾವು ಹೆಂಗಸರು ಹೋಗಿ ಕೂತ್ಕೊಂಡ್ರೆ ಸರಿ ಹೋಗಲ್ಲ. ಆದರೆ ಇಲ್ಲಿ ಮಾತ್ರ ಸೇಮ್ ನನ್ನ ಅಮ್ಮನ ಮನೆಯಲ್ಲಿ ಕೂತ್ಕೊಂಡಷ್ಟು ನಿರಾಳವಾಗಿ ನಿರಾತಂಕದಿಂದ ಕೂತ್ಕೊಳ್ಳುವ ಜಾಗ ಆಗಿತ್ತು. ಆ ರೀತಿ ಅಂಗಡಿ ಇತ್ತು. ಆ ರೀತಿ ಅಂಗಡಿಯ ಜನ ಕೂಡ ಸ್ವಂತ ತಮ್ಮಂದಿರ ಥರ ಇದ್ದರು. ಈಗ ನೋಡಿ ಅಲ್ಲಿ ಹೇಗಾಗಿ ಹೋಗಿದೆ ಅಂತ. ಇದೇ ಜಾಗ ನೋಡಿ ಹದಿನೈದು ವರ್ಷದಿಂದ ನನಗೆ ಸುಜಾಕ್ಕ ಸುಜಾಕ್ಕ ಅಂತ ತುಂಬ ರೆಸ್ಪೆಕ್ಟ್ ಕೊಡೋ ತಮ್ಮಂದಿರಿದ್ದರು. ಯಾರಿಲ್ಲ ಅಲ್ಲಿ ಈಗ.
ಇಲ್ಲೊಂದು ಕಾಲದಲ್ಲಿ ಅಷ್ಟು ದೊಡ್ಡ ಅಂಗಡಿ ಇತ್ತಂದರೆ ಯಾರು ನಂಬ್ತಾರಾ? ಯಾರೂ ನಂಬೋಕ್ಕೆ ಸಾಧ್ಯ ಇಲ್ಲ. ಫುಲ್ ಫಿನಿಶ್ ಆಗಿಬಿಟ್ಟಿದೆ, ಏನೂ ಉಳಿದಿಲ್ಲ, ಖಾಲಿ. ತುಂಬ ಬೇಸರ ಆಗುತ್ತೆ ನನಗಂತೂ. ಸುಮಾರು ಜನರಿಗೆ ಬೇಸರ ಆಗಿದೆ. ಆ ಕಡೆಯಿಂದ ಈ ಕಡೆವರೆಗೆ ಎಲ್ಲ ಬಿಲ್ಡಿಂಗ್ಗಳು ಹಾಗೇ ಇವೆ, ಇವರ ಅಂಗಡಿ ಮಾತ್ರ ಹೋಗೇ ಬಿಡ್ತು ನೋಡಿ. ಫುಲ್ಲೆಲ್ಲ ಸುತ್ತಮುತ್ತಲೆಲ್ಲ ಅಂಗಡಿಗಳು ಹಾಗೇ ಇವೆ. ನಾನೊಂದು ಬಿಸಿಲಲ್ಲಿ ಬರುವಾಗ ಒಂದು ತಂಪಾಗಿ ಕೂತ್ಕೊಳ್ಳುವ ಜಾಗ ಈಗಿಲ್ಲ ನೋಡಿ. ಈ ಸೈಡು ಬಿಲ್ಡಿಂಗ್ ಇದೆ, ಆ ಸೈಡು ಬಿಲ್ಡಿಂಗ್ ಇದೆ, ಎಲ್ಲರೂ ಕೂಡ ಹಾಗೇ ಇದ್ದಾರೆ. ಇವರದ್ದು ಪಾಪ ರೆಂಟ್ ಆಗಿತ್ತು. ಓನ್ ಹೌಸ್ ಆದರೆ, ಓನ್ ಶಾಪ್ ಆದರೆ ಇರ್ತಾರೆ ಅಲ್ವಾ? ಹಾಗೆ ರೆಂಟೆಡ್ ಅಂದ ಮೇಲೆ ಒಂದಲ್ಲ ಒಂದಿನ ಹೋಗಲೇಬೇಕಾಗತ್ತೆ ಅಲ್ವಾ? ಅದಕ್ಕೋಸ್ಕರ ಎಲ್ಲರೂ ಸ್ವಂತ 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 ಅಂತ ಪರದಾಡೋದಲ್ವ, ಸ್ವಂತ ಮನೆ ಆಗಬೇಕು, ಅಂಗಡಿ ಆಗಬೇಕು ಅಂತ. ನೋಡಿ ಎಲ್ಲ ಫಿನಿಶ್ ಆಗಿ ಹೋಗಿದೆ, ಏನೂ ಉಳಿದಿಲ್ಲ. ಇತ್ತು ಅನ್ನೋ ಒಂದು ಕುರುಹು ಕೂಡ ಇಲ್ಲ. ಆ ಅಂಗಡಿಕಾರರು ಯಾರ ತಂಟೆಗೆ ಹೋಗ್ತಿರ್ಲಿಲ್ಲ, ಅವರಷ್ಟಕ್ಕೆ ಅವ್ರು ಇರ್ತಿದ್ರು, ಒಳ್ಳೆಯವರಿದ್ದರು. ಎಷ್ಟು ಜನ ಹೇಳ್ತಾರೆ ಗೊತ್ತಾ, ಎಷ್ಟು ಏನು ಮಾಡೋದೆಲ್ಲ ಫಿನಿಶ್ ಆಗಿ ಹೋಯ್ತು, ಪೂರ್ತಿ ಖಾಲಿ ಅಂಗಡಿ ಖಾಲಿ. ಅವರು ಕೂಡ ಎಲ್ಲೆಲ್ಲೋ ಹೊರಟೋದ್ರು. ಲೈಫ್ ಇಷ್ಟೇನಾ ಅಂತ ಅನ್ಸೋಕೆ ಶುರುವಾಗುತ್ತೆ ಒಮ್ಮೆ, ಇಷ್ಟೇನಾ ಲೈಫ್ ಅಂತ ಅಲ್ವಾ ನೋಡಿ. ಹಾಗೆ ಬಾಂಬೆ ಮೆಗಾ ಸೇಲ್ ಅಂತ ಅಂಗಡಿ ಹೆಸರು ನೆನಪಾಯ್ತಲ್ವ? ತುಂಬ ಸಲ ವೀಡಿಯೋ ಮಾಡಿದ್ದೇನೆ. ಎಷ್ಟು ದೊಡ್ಡ ಅಂಗಡಿ ಇತ್ತು, ಒಳಗೆ ಎಷ್ಟು ಸ್ಪೇಷಿಯಸ್ ಆಗಿತ್ತು, ಎಷ್ಟೊಂದು ಡಿಸ್ಕೌಂಟ್ ರೇಟಲ್ಲಿ ಬಟ್ಟೆಗಳು ಸಿಗ್ತಿದ್ವು. ಅದೇ ಎಲ್ಲರೂ ಕೂಡ ಹೇಳೋದು, ಒಳ್ಳೆ ಜನ ಆಗಿದ್ದರು ಅಂಗಡಿಕಾರರು, ಒಳ್ಳೆ ಡಿಸ್ಕೌಂಟ್ ರೇಟಲ್ಲಿ ಕೊಡ್ತಿದ್ರು ಪ್ಲಾಸ್ಟಿಕ್ ಐಟಮ್ಗಳು, ಬಟ್ಟೆಗಳು. ಸೊ ಯಾವುದು ಕೂಡ ಇಲ್ವಲ್ಲ ಅಂತ. ಏನೋ ಓನರ್ ಬೇರೆ ಏನೋ ಬಿಲ್ಡಿಂಗ್ ಮಾಡ್ತಾರೆ ಅದು ಇದು ಅಂತ ಹೇಳಿ ಹೋಗೋಕೆ ಹೇಳಿಬಿಟ್ರು, ಅವರು ಹೋದರು ಪಾಪ. ಹಾಗೆ ಈಗ ಖಾಲಿ ಉಳಿದಿದೆ. ಇನ್ನೊಮ್ಮೆ ನನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ಅವರೆಲ್ಲ ಅಂಗಡಿಯನ್ನು ಬಿಡುವಾಗ, ಖಾಲಿ ಮಾಡುವಾಗ ಎಷ್ಟೆಲ್ಲ ಪರದಾಟ ಆಯಿತು ಅವರಿಗೆ, ಎಂತೆಲ್ಲ ಅವಸ್ಥೆ ಪಟ್ಟರು ಎಲ್ಲವನ್ನು ತೋರಿಸ್ತೇನೆ ಒಮ್ಮೆ. ನೆನಪಾಯ್ತಾ ನಿಮಗೆ ಬಾಂಬೆ ಮೆಗಾ ಸೇಲ್? ಎಷ್ಟು ಲಕಲಕ ಹೊಳಿತಿತ್ತು, ಎಷ್ಟು ಚೆನ್ನಾಗಿತ್ತು, ಒಳ್ಳೆ ಕಳೆ ಕಳೆಯಾಗಿತ್ತು ಆಗ ಈ ಜಾಗ. ಈಗ ಹೀಗಾಗಿ ಬಿಟ್ಟಿದೆ, ಒಂಥರ ಸ್ಮಶಾನ ಥರ.
ಏನಿಲ್ಲ, ಮುಗಿದು ಹೋದ ಕತೆ ಅಂತ ಅಷ್ಟೇ. ಹಾಗೆ ಲೈಫ್ ಇಷ್ಟೇ ಅಲ್ವಾ? ನಾನು ಹೇಳಲಿಲ್ವಾ, ಯಾವಾಗಲೂ ನನ್ನ ವೀಡಿಯೋದಲ್ಲಿ ಹೇಳ್ತೇನೆ, ಇವತ್ತಿದ್ದವರು ನಾಳೆ ಇರಲ್ಲ, ಇವತ್ತಿದ್ದದ್ದು ನಾಳೆ ಇರುತ್ತೆ ಅಂತ ಗ್ಯಾರಂಟಿ ಇರಲ್ಲ. ನಾನು ಇವತ್ತಿದ್ದೀನಿ ನಾಳೆ ಇರ್ತೀನಿ ಅಂತ ಯಾವ ಗ್ಯಾರಂಟಿ ಅಲ್ವಾ? ಹಾಗಾಗಿ ಎಲ್ರಿಗೂ ನಾನು ರಿಕ್ವೆಸ್ಟ್ ಮಾಡೋದಿಷ್ಟೇ, ನೀವೆಲ್ಲರೂ ಖುಷಿಯಾಗಿರಿ, ಬೇರೆಯವರನ್ನು ಕೂಡ ಖುಷಿಯಾಗಿರೋಕೆ ಬಿಟ್ಬಿಡಿ ಅಂತ ಅಷ್ಟೇ. ಲೈಫ್ ಇಷ್ಟೇ ಅಲ್ವಾ? Thanks for watching. Bye bye.